ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳ್ರಿ.
ಸರ್, ಇದೊಂದು TATA Ace H T ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಅದು ಸೆವೆನ್ ಡಬಲ್ ಫೈವ್ ಸೆವೆನ್ ರೀ.
K twenty nine.
ಹಾಂ.
ಮಾಡಲ್ ಎಷ್ಟಿದು?
ಅದು ಹದಿಮೂರು ರೀ.
ಎರಡು ಸಾವಿರದ ಮೂರು. ಓನರ್ ಎಷ್ಟಾಗಿದಾರಲ್ಲ?
ಓನರ್ ಅದು ಸೆಕೆಂಡ್ ಓನರ್ ಐತ್ರಿ.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಇಲ್ರಿ, ಇನ್ಸೂರೆನ್ಸ್ ಪಾಸಿಂಗ್ ಮುಗ್ದದ್ರಿ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಹಾಂ, ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಲಕ್ಷ ಆಗ್ಯದ ರೀ.
ಒಂದು ಲಕ್ಷ ಹೊಡಿದ್ಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಹೊಸದೇ ಏರ್ಸಿದ್ರಿ, ಈಗ ಹೊಸದು ಏರ್ಸಿ ಒಂದು ಎರಡು ವರ್ಷ ಆಯ್ತು.
ಹೊಸ ಇಂಜಿನ್ ಹಾಕ್ಸಿದ್ದೀರಾ?
ಹಾಂ.
ಟೈರ್ಗಳು?
ಟೈರ್ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಅವ್ರಿ.
ಫಿಫ್ಟಿ ಪರ್ಸೆಂಟ್ ಆಯ್ತಾ?
ಹಾಂ.
ಲೋನ್ ಇಲ್ಲ ಗಾಡಿ ಮೇಲೆ?
ಏನಿಲ್ಲ ರೀ, ಲೋನ್ ಗೀನ್ ಏನಿಲ್ಲ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ದೀರಾ ಗಾಡಿಗೆ?
ಹಾಂ, ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ ರೀ ಅದ್ರಾಗ.
ಆ ಥರ ಏನಿಲ್ಲ?
ಏನು ಹಾಕ್ಸಿಲ್ಲ ರೀ.
ಇದು ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಹಾಂ, ಏನಿಲ್ಲ ರೀ.
ಆ ಥರ ಇಲ್ಲ. ಲೊಕೇಶನ್ ಎಲ್ಲೈತೆ ನಾ ಗಾಡಿ ಇದು?
ಇದು ಕೆರೂರು ರೀ.
ತಿರೂರು.
ಹ್ಞೂ.
ಜಿಲ್ಲೆ ಯಾವ್ದು ನಿಮ್ದು?
ಬಾಗಲಕೋಟೆ ರೀ.
Bagalkot. Tata Ace H T ಅಲ್ವಾ?
ಹಾಂ ಹಾಂ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು ವಿತ್ ಇನ್ಸೂರೆನ್ಸ್ ಅಂದ್ರೆ ಎರಡು ನಲ್ವತ್ತು ರೀ.
ಹ್ಮ್.
ಇನ್ಸೂರೆನ್ಸ್ ಪಾಸಿಂಗ್ ಎಲ್ಲ ನಾ ಕ್ಲಿಯರ್ ಮಾಡಿ ಕೊಡ್ತೇನೆ.
ಹಾಂ.
ಇಲ್ಲ ಅವರೇ ಮಾಡೋದಾದ್ರೆ ಎರಡು ಇಪ್ಪತ್ತು ಬಂದ್ರೆ ಕೊಡ್ತೀನಿ.
ಎರಡು ಇಪ್ಪತ್ತು ಬಂದರೆ?
ಸ್ವಲ್ಪ ನೋಡಿ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀನಿ.
ಹೌದಾ?
ಹಾಂ.
ಮಾಡಲ್ ಎಷ್ಟು ಅಂದ್ರೆ ಇದು?
ಅದು ಹದಿಮೂರು ಎಂಡ್ ಐತ್ರಿ ಲೆಕ್ಕಕ್ಕೆ, ಹದಿಮೂರು ಲೆಕ್ಕ ಹೇಳೇನ್ರಿ.
ಮೂರು ಲೆಕ್ಕ. ಓನರ್?
ಹಾಂ, ಓನರ್ ಸೆಕೆಂಡ್ ಓನರ್ ಅದು.
ಫೈನಲ್ ಎರಡು ಇಪ್ಪತ್ತಾ?
ಹಾಂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ರೀ ಒಂದು ಎರಡು ಎರಡು ಹತ್ತು ಬಂದ್ರೆ ಬಿಡ್ತೇನೆ ರೀ ಗಾಡಿ ಅದನ್ನ.
ಹತ್ತು ಸಾವಿರ. ಇನ್ಸೂರೆನ್ಸ್ ಎಫ್ ಸಿ ಏನು ಏನು ಮಾಡಿಸ್ಕೊಡಲ್ಲ, ಹಾಗೆ ಕೊಡ್ತೀರಾ?
ಏನು ಹಂಗೆ ರೀ.
ಎರಡು ಲಕ್ಷ ಹತ್ತು ಸಾವಿರ.
ಹಾಂ ರೀ.
ಫೈನಲ್ ಅಲ್ಲ ಇದು?
ಹಾಂ ರೀ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ಕಡೆದು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡಿ ಕೊಡೋದು.